ನಮಸ್ಕಾರ, Star News Kannada ನವಾಜ್ ಮೀಡಿಯಾಗೆ ಸ್ವಾಗತ. ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗಾಂಧೀಜಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ನೆರವೇರಿಸಲಾಯಿತು. ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಬಾಲಕಿಯರ ಪದವಿ ಪೂರ್ವ ವಸತಿ ಕಾಲೇಜ್ ಬಳ್ಳಾರಿ ಹಾಗೂ ಪೋಷಕರ ಸಭೆಯನ್ನು ನೆರವೇರಿಸಲಾಯಿತು.
ಪೋಷಕರ ಸಭೆಗೆ ಆಗಮಿಸಿರುವಂತಹ ಎಲ್ಲ ಪಾಲಕರಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ದೊಡ್ಡದಾಗಿದೆ. ಗುರು ಅನ್ನುವುದು ಎರಡೇ ಶಬ್ದಗಳಾಗಿರಬಹುದು. ಅದರಲ್ಲಿ ಅದರಲ್ಲಿ ಅಡಗಿರ್ತಕ್ಕಂತಹ ಒಂದು ಬ್ರಹ್ಮಾಂಡದ ಜ್ಞಾನ ಶಕ್ತಿ ಅದರಲ್ಲಿ ಇದೆ. ಬಹುಶಃ ಕೆಲವರಿಗೆ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿಲ್ಲದಿರಬಹುದು. ಗುರು ಅನ್ನುವ ಪದದ ಅರ್ಥ ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಕತ್ತಲಿಂದ ಬೆಳಕಿಗೆ ತರುವಂತಹ ವಿಷಯ ಗುರು ಅನ್ನುವ ಪದದ ಅರ್ಥ ಆಗಿರುತ್ತದೆ. ಈ ಒಂದು ಈ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಪದಕ್ಕೆ ನಮ್ಮನ್ನು ಹೊತ್ತು ಒಯ್ಯುವ ವ್ಯಕ್ತಿ ಅಂದರೆ ಅದು ಮೊಟ್ಟ ಮೊದಲನೆಯದು ತಾಯಿಯಾಗಿರುತ್ತಾಳೆ. ಎರಡನೇ ಸ್ಥಾನ ಅದು ಗುರುಗಳಿಗೆ. ಅಂದರೆ ಶಾಲೆಯಲ್ಲಿ, ಕಾಲೇಜಲ್ಲಿ ಯಾವುದೇ ಒಂದು ಶಿಕ್ಷಣ ಆಗ್ತಕ್ಕಂಥ ವಿಷಯದಲ್ಲಿ ನಮಗೇನು ಶಿ- ಶಿಕ್ಷಣವನ್ನು ನೀಡ್ತಾರಲ್ಲ, ಆ ಶಿಕ್ಷಕರು ನಮಗೆ ಬಹುಮುಖ್ಯವಾದ ಪಾತ್ರ ವಹಿಸುತ್ತಾರೆ. ಅದನ್ನು ನಾವು ಬಹಳಷ್ಟು ಸೂಕ್ಷ್ಮತವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೇನೆ ಈಗ ನಮ್ಮ ಸಾರ್ ಹೇಳಿದ್ರು, ಕೇವಲ ನಮ್ಮ ಒಂದು ಸಹಕಾರದಿಂದ ವಿದ್ಯಾರ್ಥಿಗಳು ಮೇಲೆ ಬರುವುದಕ್ಕೆ ಸಾಧ್ಯ.